ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಒಂದು ಪ್ರಯಾಣ ನಮ್ಮ ಫ್ಯಾಮಿಲಿ ಜೊತೆ ಇವತ್ತು ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇರೋದು. ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕ ಮಕ್ಕಳು ಮತ್ತು ನಮ್ಮ ಅಕ್ಷತ ಸೇರಿಕೊಂಡು ಇವತ್ತು ಶನಿವಾರ ಆಗಿರೋದ್ರಿಂದ ಅಮ್ಮನ ಮನೆಗೆ ಹೋಗ್ತಾ ಇದ್ವಿ. ಶನಿವಾರ ಇವತ್ತು ಆಂಜನೇಯಂದು ಫಸ್ಟ್ನೇ ವಾರ, ಕಾರ್ತಿಕ ಮಾಸ ಇರೋದ್ರಿಂದ ಇವತ್ತು ಎಲೆ ಪೂಜೆ ಇಟ್ಕೊಂಡಿದ್ದಾರೆ ನಮ್ಮ ಅಂದರೆ ನಮ್ಮ ಆಂಟಿ ಅವರೇ ಮಾಡಿಸಿರೋದು. ಅದಕ್ಕೋಸ್ಕರ ನಾವು ಇವತ್ತು ಪೂಜೆಗೆ ಶನಿವಾರನ ಒಂದು ಆಂಜನೇಯ ದರ್ಶನ ಮಾಡೋದಕ್ಕೆ ಮತ್ತು ಪೂಜೆಗೋಸ್ಕರ ಇವತ್ತು ನಮ್ಮ ಪ್ರಯಾಣ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಈ ರೀತಿ ಬಸ್ಸಲ್ಲಿ.
ಅತ್ತಿಗೆಮ್ಮ, ಏ ಅತ್ತಿಗೆಮ್ಮ, ವೇದು.
ಬನ್ನಿ, ಇವತ್ತಿನ ಒಂದು ಪ್ರಯಾಣ ಮತ್ತು ಇವತ್ತಿನ ಒಂದು ಪೂಜೆ ಇವತ್ತು ಮತ್ತು ಅಮ್ಮ ಮನೆಗೆ ಹೋಗ್ತಾ ಇರೋದು ಖುಷಿ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಬನ್ನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋ ನೋಡಿ ಸ್ನೇಹಿತರೆ. ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ಹಾಕ್ತೀನಿ.
ಇಲ್ಲೇ ಇಳಿಬೆ, ಅಲ್ಲೇ.
ಹಾಯ್ ಲಕ್ಕಿ ಬಂದ. ಹೇ ಲಕ್ಕಿ, ಹೇ ಲಕ್ಕಿ,
ಏ ಬಾಯಿಲೆ ಹಾಯ್ ಮಾಡ್ಕೊಂತ ಕುಂತಾನ ಬಾಯ್. ಏ ಬರಲ್ಲ ಹಾಯ್ ನಾಳೆ ನಾಳೆ ಬಡ ಬಡ ಬಾ, ಇಲ್ಲ ಕೆಲಸ ಮಾಡಕ್ ನೀವು ನಡೆ. ಏನದರ ಏನೋ ಮಕ್ಕಳು ತಗೊಳ್ಳಿ.
ಪಾಪ ಇದ್ರ ಬರಕ್ ಬರಲ್ಲ.
ಹಾ, ಎದುರುಗೊಂಡಾಗ ಬಂದ ನಿಮ್ಮನ್ನ ನೀವೇ ಎದುರುಗೊಂಡು ಬಿಡ್ರಿ, ನಿಮ್ಮನ್ನ ನೀವೇ ಮಾಡ್ಕೊಂಡ್ಬಿಡ್ರಿ.
ಇದು ಎಗ್ರಿಬೋದ?
ಸ್ವಲ್ಪ
ಅಯ್ಯೋ, ಆರತಿ ತಟ್ಟೆ ಮಾಡಕತ್ತಾಳ ತಡಿ ಈಕೆ. ಆರತಿ ಮಾಡಕತ್ತಾಳ ಆರತಿ.
ಇಲ್ಲಿ ಯಾರು ಅದಾರಲ್ಲ?
ಇಲ್ಲಿ ಯಾರಿಲ್ಲ, ಖಾಲಿ. ಆರಾಮ? ಏನದು ಆರತಿ?
ಆರತಿ ಮಾಡ್ಲಿ,
ಹಣ್ಣಿನ ಆರತಿ ಭಾರಿ ಬಿಡವ.
ಆರತಿ ಮಾಡ್ಲಿ ಹಿಂಗ.
ಹಣ್ಣಿನ ಆರತಿ ಮಾಡಿಸ್ತಾವ ಒಂದು ವರ್ಷ ಅಲ್ಲ.
ನಿಂತ್ಕೊಳ್ಳಿ.
ಏನು ಆರತಿ ಮಾಡಿ ತಗೋಬೇಕಾ ಒಂದೊಂದು?
ದರ್ಶನ ಹಾಕು.
ಆತ ಹೇಳಿದ್ ನಾನು ಶರದ್ ಅಕ್ಕ ಹಂಗಂದ್ಲಕ್ಕ ಅಂದ.
ಏನ್ರಿ ಹೆಂಗಿದ್ರಿ?
ಸೂಪರ್.
ಏನ್ ಬಿಡವ, ನಿನ್ನೆ ಬಂದು ಆಲ್ಟ್ ಆಗ್ಬಿಟ್ರಿ.
ಆರಾಮ ಅಮ್ಮ?
ಆರಾಮ್, ನೀವು? ನಾವು ಹಿಂಗದೆ ನೋಡ್ರಿ.
ಆರತಿ ತಗೊಂಬಂದಿದ್ರಿ, ನೀವ್ ಯಾಕೆ ಮುಂದೆ ಬಂದ್ರಿ?
ಇಲ್ಲ, ಆರತಿ ಬೆಳಸಿನ ಬಂದ್ವಿ.
ಏನಕ್ಕೆ ಬೆಳೆದಿಲ್ಲ ನೀ? ವಿಡಿಯೋ ಮಾಡಿದಿಲ್ಲ ಬೆಳೆದ್ದು. ಹಾ, ಮಾಡಿದ್ಲು.
ಟ್ರ್ಯಾಕ್ಟರ್ ಮಸ್ತ್ ಇತ್ ಬಿಡ ನಿಂದ.
ಏ ಸವಾರಿ ಮಸ್ತ್ ಇತ್ತು.
ನಾವ ನೋಡ ಗಾಡ್ಯಾಗ ಪಾಡ್ಯಾಗ ಬಂದದ್ದು.
ನಾವು ಎಂಜಾಯ್ಮೆಂಟ್ ಬಿಡು, ಫುಲ್ ಎಂಜಾಯ್.
ಫುಲ್ ಎಂಜಾಯ್ಮೆಂಟ್ ಮಸ್ತ್ ಇತ್ತು.
ಓ ಬರೋಬ್ಬರಿ ಅಂತ ಮತ್ತೆ ಸಿಗಲ್ಲ ಅದು ಅಂತ ಟೈಮ್.
ಏ ಸಿಗಲ್ಲ. ಏನಕ್ಕೆ
ಮಳಿ ಬಂತನಲ್ಲ.
ಆರ್ತಿ ಆರ್ತಿ ತಟ್ಟೆಗಳು ನೀರ್ ಹೊಡೆದೋಗೈತ್ ಬಿಡಲ್ಲಿ ಇದು.
ಏನು ಯಾಕ?
ಲತಿಕರ್ ಅವ್ರು ಒಂದ್ ಗಂಟೆ ಬಿಟ್ರೆ ತುಸ ಹೊತ್ತಕತಿ ಇಲ್ಲಿ ಬರತ್ತಿಗೆ.
ಹಾಂ ಬರ್ತದ್ರಿ ಪಾಪ, ಅವ್ರಿಗೆ ಆಸೆ ಇರಲ್ಲ.
ಇರ್ಲಿ ಬಿಡ ಅಲ್ಲೇ ತಗ.
ಹ್ಞೂ
ಅವ್ರು ಬರತಿ ತುಸ ಹೊತ್ತಕತ್ತೇನೋ ಒಂದ್ ಇದು ಮಳೆ ಒಂದ ಗಾಡ್ಯಾಗ ಏನ್ ಬರ್ತಾರ ಇರ್ತಾರಲ್ಲೇ ಇದ್ರ ಗೊತ್ತಾಕತ್ತ ಅವ್ರಿಗೆ.
ಅವ್ರು ಇವತ್ತೊಂದೇ ರಜೆ ಮಾಡಿದ್ರೆ ಬೆಳಗ್ಗೆ.
ಮೊನ್ನೆ ಹೋಗಿ ಬಂದಿದ್ವಲ್ಲ ಅಲ್ಲೇ ರಜೆ ಮಾಡಿಲ್ಲ
ನಿನ್ ರಾತ್ರಿ ಫೋನ್ ಮಾಡಿದೆ ಬರ್ತೀನಿ ಅನ್ವಲ್ಲ ಆಕಿ.
ಹಾಂ
ಏ ಒಲ್ಲೆ ಬಿಡು ಅಂತ.
ಒಲ್ಲೆ ಅಂದ್ಲಾಕಿ.
ಅಂದ್ಲಾ? ಹ್ಞೂ ಮತ್ತು ಆಕೆಗೆ ನಿರ್ಧಾರ ಇದ್ರೆ ಮುಗೀತು ನಾ.
ಹ್ಞೂ, ನಿನ್ ರಾತ್ರಿ ಫೋನ್ ಮಾಡಿದಾಗ ಒಲ್ಲೆ ಒಲ್ಲೆ ಅಂದ್ಲು.
ಆಕೆ ಪಾಪ ಹಂಗ ಅಂದ್ಲು. ಬೆಳ ಎಲ್ಲ ಬಿದ್ದುಬಿಟ್ಟೈತೆ ಇದು ಗಾಳಿಗೆ. ಇಲ್ಲಿ ಕಮ್ಮಿ ಇನ್ನು ನಾ ಬಂದ್ವಲ್ಲ ದಾರ್ಯಾಗ. ಭತ್ತ ಭತ್ತ ಭತ್ತ.
ಮಳಿಗೆ ಅಲ್ಲ,
ಹ್ಞೂ ಮಳೆಗೆ ಪಾಪ ಕೊಯ್ಯಕತ್ತಾರ ನೋಡಿ.
ಇನ್ನ ಮಳೆ ಬಿದ್ಬಿಟ್ರೆ ಮತ್ತೆ ಹೋಗೇ ಬಿಡ್ತೇವೆ. ಫುಲ್ ಹಚ್ಚ ಹಸಿರು ಇರ್ಬೇಕೆಲ್ಲ, ಇದು ಒಂಥರ ಇದಾಗಿ.
ಅಯ್ಯೋ ಪೂರಾ ಮತ್ತು ಮತ್ತೆಲ್ಲ ಇದು ಮಾಡ್ಕೊಂಡಲ್ಲ.
ಏನ್ ಇಲ್ಲಿ ನೋಡ್ ಮೊಬೈಲ್ ನೋಡಕ್ ಕುಂತೀರೇನು ದೇವ್ರಿಗೆ?
ಇದು ಮಾಡಕತ್ತೀವಿ,
ಅಲ್ಲಿ ಏನು ಮೊಬೈಲ್ ಅಲ್ಲಿ ಏನೋ ಮಾಡಿದ್ರೆ ಹೆಂಗಂತ
ಧ್ಯಾನ ಮಾಡಕತ್ತೀವಿ ಮೊಬೈಲ್.
ದೇವರಿಗೆಲ್ಲ ಹೇಳಿ ಗುಡ್ ಬೈ.
ಹನುಮಪ್ಪ ನೋಡಪ್ಪ, ಮೊಬೈಲ್ ಇಟ್ಕೊಂಬಂದು ನಿನ್ ಮುಂದ್ ಕುಂತಾರ. ಚೆಂಡು ಅಪ್ಪ ಅರ್ಧಕ್ ಮಾಡ ಅವ್ರದ್ದು ಒಂದ್ ಸೈಡ್ ಮಾಡ್ಬಿಡು ಚೆಂಡು.
ಋಣ ಸಂಭಾರ.
ಅಮ್ಮ ಅಮ್ಮ
ಚೆಂಡ್ ಹಿಂಗ್ ಮಾಡ್ಬಿಡು ಒಂದ್ ಸೈಡ್.
ಸಂಹಾರ ಮಾಡ್ಬೇಕಾ?
ನೋಡಕ್ ಬರ್ಬಾರ್ದು ನೋಡದು.
ಮೊಬೈಲ್ ನೋಡಕ್ ಬರ್ಬಾರ್ದ, ಮನುಷ್ಯ ನೋಡಕ್ ಬರ್ಬಾರ್ದು.
ಇಲ್ಲ ಮೊಬೈಲ್ ಹಿಂಗ್
ಅಮ್ಮ ಅಮ್ಮ.
ರುಂಡ ರುಂಡ
ನೋಡ್ಬೇಕು, ಮತ್ತ್ ಹಿಂಗ್ ನೋಡ್ಬೇಕು.
ರುಂಡ ಸಂಹಾರ.
ಹೌದಾ?
ಏ ಅಲ್ಲ ಜಗ್ಗಕತ್ತೆ ಕುಂತ್ ಕುಂತ್ ಸಾಕಾಗತ್ತೆ ಟೈಮ್
ಕುತ್ಕೊಂಡ್ಬಿಟ್ಟೇವಿ.
ಅಲ್ಲ.
ಎಲ್ಲ. ಈಗ ಅವ್ರದ ಬೇಡಿಕೆನ ಮೊಬೈಲ್ನಾಗ.
ಮೊಬೈಲ್ನಾಗ ಬೆಳಿಗ್ಗೆ ಹೋಗ್ತಾ.
ಏನಮ್ಮ ಊಟ?
ಫೋನ್ ಬಂದೈತೆ ನಿಂದೆ.
ಆಂಟಿ ಆತ ಊಟ? ಏನೇನು ಮಾಡಿದ್ರಿ ಊಟಕ್ಕೆ?
ಹಾ ಹಲೋ, ಹಾ ನಮಸ್ತೆ ರೀ.
ರೊಟ್ಟಿ, ಬದ್ನಿಕಾಯಿ ಪಲ್ಯ, ಗೋಧಿ ಹುಗ್ಗಿ, ಚಟ್ನಿ,
ಗೋಧಿ ಹುಗ್ಗಿ,
ಹ್ಮ್ ಹ್ಮ್ ಹಪ್ಪಳ, ಭರ್ಜರಿ ಊಟ,
ಸಾಂಬಾರು, ಹಪ್ಪಳ, ಮೊಸರು.
ಆಂಜನೇಯ ಪ್ರಸಾದ.
ತಡಿ.
ಏನಪ್ಪ ಅಲ್ಲಕ್ಕೆ? ಹಬ್ಬ ಮೊಸರು ಸೂಪರ್ ಮೊಸರು ಅನ್ನ ಹಸಿ ಕೊಡತ್ತ ಅಲ್ಲ.
ಅನ್ನ ಮೊಸರು ಹುಗ್ಗಿ.
ಹ್ಮ್ Lucky chance.
ಏ ಮಾಡ್ತಾನ.
ಟಾಟಾ.
ಕಲ್ಗ ಅಲ್ಗಸ್ಬಿಟ್ಟು
ಫೋನ್ ಇಟ್ಕೊಂಡ್ರೆ ಸಾಕು, ಹಾಯ್ ಬಾಯ್ ಟಾಟಾ.
ದಾನ ಮಾಡ್ಬಿಟ್ಟು ಬರಬಟ್ಟ.
ಹ್ಞೂ ಬಿಟ್ಟಿಲ್ಲ, ಟಾಟಾ ಮಾಡೋದ ಮಾಡೋದ. ಹ್ಞೂ
ಇಲ್ಲ.
ಸಾಕು ಸಾಕು.
ಯಾಕಪ್ಪ ನೋಡಲ್ಲ ವೇದ ವೇದ
ಹೆಂಗ ಅನ್ನ
ವರ್ಣ ಏ ಪೂಜೆ ಹೊಟ್ಟೆ ಫುಲ್ ಆತಲ್ಲ?
ಆಗಿಲ್ಲ.
ಆಗಿಲ್ಲ ಕಿಶೋರ? ಹ್ಞೂ ಅಯ್ಯೋ ಅಯ್ಯೋ ಈಕಿನ ಕೇಳ್ಬೇಕಂತ ನೋಡ್ರಿ.
ಅದು
ಅಯ್ಯೋ ಹೆಂಗೈತಿ ಏನಮ್ಮ? ಹಾಂ ಕೇಳಕ್ಕಂತ.
ಅಣ್ಣ ಹೇಳ್ತಾನ ತಂಗಿ ಕೇಳಕ.
ಹಾಂ ಟಾಟಾ. ಅಲ್ಲಿ ತೋರ್ಸಿದ್ರೆ ಅಲ್ಲಿ ಬರ್ತೈತಿ ಕ್ಯಾಮ್ರಾ ಅಂತ ಅಲ್ಲ. ನಮ್ಮ ಆಂಟಿದು ಊಟ ಆಯ್ತು. ಗೋಧಿ ಹುಗ್ಗಿ, ಅನ್ನ ಸಾರು, ಹ್ಞೂ ಹ್ಞೂ ಪಾನಿ.
ಪಾನಿ ಪಾನಿ ಪಾನಿ.
ಏನ್ಪಾ ಕಿಶೋರ ಊಟ ಆತ
ಊಟ ಮಾಡಕತ್ತೀನಿ.
ಮಾಡಕತ್ತಿ? ಯೋಗೇಶ ನಿಂದು? ದೊಡ್ಡಮ್ಮ ನಿಮ್ದು ಆತ?
ಆತಮ್ಮ, ಚೆನ್ನಾಗಾತಮ್ಮ ಎಲ್ಲ ಪೂಜೆಗೆ.
ಚೆನ್ನಾಗತ್ತ ಎಲ್ಲ ಪೂಜೆಗೆಲ್ಲ ಚೆನ್ನಾಗತ್ತ? ಪೂಜೆಗಂತೂ ನಾವು ಮಿಸ್ ಮಾಡ್ಕೊಂಡ್ವಿ.
ನೀವು ಮಿಸ್ ಮಾಡ್ಕೊಂಡ್ರಿ.
ಹಾ ಊಟಕ್ಕೆ ಬಂದ್ವಿ, ಪೂಜೆಕ್ಕಿಲ್ಲ.
ಊಟಕ್ಕಂತ ಬಂದಿರಲ್ಲ.
ಬರತಿ ಪೂಜೆ ಎಲ್ಲ ಆಗಿತ್ತು.
ಬಿಡಮ್ಮ, ಏನಾಗ್ಲಿ.
ಹ್ಮ್ ಏ ಎಲ್ಲರ್ಗಿನ ಹಿರಿಯ ಅಕ್ಕ ಅದಾವಲ್ಲ ಎಲ್ಲರ ಪರವಾಗಿ ಅಲ್ಲಕ್ಕ?
ಹ್ಮ್. ಹ್ಮ್.
ಎಲ್ಲರ್ಕಿನ ಪರವಾಗಿ ದೊಡ್ಡ ಅಕ್ಕ ಅದಾವಲ್ಲ.
ದೊಡ್ಡಕ್ಕ
ಏ ಅದು ಒಟ್ಟಿ ಬೇರೆ, ಆಕೆ ಎಲ್ಲಾರ ಪರವಾಗಿ ಭಕ್ತಿಯಿಂದ ಬೇಡ್ಕೊಂಡಿರ್ತಾರೆ, ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ಅಂತ. ಹ್ಞೂ ಅಪ್ಪಾಜಿ. ಮತ್ತೆ ಅನ್ನ ನಿಂತ್ಕೊಂಡು ನೋಡ್ರಿ ಇಲ್ಲಿ ತೋರ್ಸು ತೋರ್ಸನ್ನಕತ್ತಾರ ಇಲ್ಲಿ. Super
ಬಾಯ್
super. Hi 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 hi. ಏನಪ್ಪ ಏನಪ್ಪ ಅಣ್ಣಂದ್ರ ಅಣ್ಣಂದ್ರ
ನೋಡ ಅಂದಿ.
ಇದು ಬಾರಿ ಜಾಸ್ತಿ ಮಾಡ್ತೈತಿ.
ಇದು ಬಾರಿ ಚೇಷ್ಟೆ ಮಾಡ್ತದ. ಏ ಹೊಡಿಬಾರ್ದು, ಸಣ್ಣ ಹೊಲ.
ಯಪ್ಪ ಮಾಡು.
ಯಪ್ಪ ಮಾಡು, ಮಳಿ ಮಾಡು, ಬರ್ತಿ ಆಗೈತ್ರಿ, ಮಳಿ ಮಾಡು. ಮಳಿ ಬರ್ತತ ಏನ್ ಮಾಡ್ತತ ಇವತ್ತು? ಎಷ್ಟದವು ನಾಲ್ಕು?
ಅಲ್ಲೊಂದು ಅಲ್ಲ ಅಲ್ಲ ಎರಡು ಅದು ಬರುತ್ತೆ ಒಂದು ತಿಂದತಿ.
ಹನ್ನೆರಡು. ಹಾ
ಅದು ಬರುತ್ತೆ ಒಂದು ಅದ ನಾಯಿ ತಿಂದತಿ ನಯ.
ಅಯ್ಯಯ್ಯೋ ಥೂ ಪಾಪ.
ಹನ್ನೆರಡು ನಾಯಿ ಮರಿ, ಒಂದಲ್ಲ ಎರಡಲ್ಲ ಹನ್ನೆರಡು. ದೊಡ್ಡ ಎಷ್ಟದವು
ದೊಡ್ಡ ಮೂರು.
ಅಲ್ಲಿ ನೋಡಲ್ಲಿ.
ಯಾವ
ಹಾಂ ತೀಯಮ್ಮ, ತಗೊಂಡೋಗ ನಾವು ಒಂದೆರಡು.
ಏನ್ ಮಾಡ್ತೀವ?
ಅಬ್ಬ ಅಗ್ಗ ಅಗ್ಗ ಅನ್ನ
ಏ ಪಾಪ ಮೋಸ ಮಾಡೋದು. ಬಿಸ್ಕೆಟ್ ಅದು ತರ್ತಿದ್ನಲ್ಲ ಅಲ್ವಾ? ನೀವು ಅದಿರ ಅಂದಿದ್ರ? ಹಾ ಅಲ್ಲ ಮತ್ತೆ ನೀವು ಅದಿರ ಅಂದ್ರೆ ಒಂದು ಫೋನ್ ಮಾಡಿದ್ರೆ ಬಿಸ್ಕೆಟ್
ಕೂಗಿ ಅದು ಹೇಳ್ಬೇಕು ತಾನೆ. ಬಿಸಿಲು ತರ್ತಿದ್ರು ಪಾಪ, ಫೋನೇ ಮಾಡಿಲ್ಲ ಏನೇ ಮಾಡಿಲ್ಲ, ಹಂಗೆ ಇದ್ರು ಪಾಪ ಬರೋದ ದಾರಿ ಕಾಯ್ಕಂತ. ಆಯ್ ಹ್ಮ್
ನೀನ್ ಏನು ಇಲ್ಲ ಮಾತ್ರ ಒಟ್ಟಾಗ್ತದ ಒಟ್ಟಾಗ್ತದ.
ಅಲ್ಲಿ ಗೋಧಿ ಹುಗ್ಗಿ ನೋಡಿ, ನೀ ಬಂದ ತಕ್ಷಣ ಓಡೋದು ಪಾಪ ಅವೆಲ್ಲ ಹೆದ್ರಕೆಂಡು.
ಅದೇ ಮತ್ತೆ ನಾವು ಕಾಡ್ಸ್ ಕಾಡ್ಸ್
ಹ್ಮ್ ಕಾಡ್ಸ್ ಕಾಡ್ಸಿ. ಹಾ ಅಕ್ಕಂಡು ಏನಂಗ ಪಾಪ ಅವನೇನಂಗ.
ಇದು ಟೂ ಇನ್ನೊಂದು ಟೂ ಮಾರ್ಕ್ಸ್.
ಶಿಲ್ಪ ನಾವು ಬರ್ತೇನೆ.
ಹ್ಮ್ ನಡಿ ಬರ್ತದ.
ಹ್ಞೂ ನಾವು ಒಟ್ಟಾಗ್ತದ.
ಹ್ಮ್ ಅವ್ರದೆಲ್ಲ ಆತಲ್ಲ, ಇನ್ನು ನಮ್ದೆಲ್ಲ. ಮಳೆ ಮಾಡಿ ನೋಡಿ, ಫುಲ್ಲು ಮಳೆ ಮಾಡು. ಹಾ ಆತು, ನಾನೇನ್ ಮಾಡ್ಕೊತೀನಿ ಈಗ ಹಂಗನ್ ಮತ್ತೆ ನಾನೆಲ್ಲ ಉಣಕಾಗ ನೀಡಕ್ ಅಂತ ಮಾಡಿದ್ದೆ, ಅದಕ್ಕೆ ನೀಡ ಹೋಗಿನ ವರಕ. ಸಿಟ್ಟಾಗಬೇಡ ಮತ್ತೆ ಇದನ್ನ.